ಇವತ್ತು ನನ್ನನ್ನು ಸ್ಕೂಲಿಗೆ ಡ್ರಾಪ್ ಮಾಡಲಿಕ್ಕೆ, ಅಂದರೆ ಬಸ್ ಸ್ಟ್ಯಾಂಡ್ ತನಕ ಡೈಲಿ ಗುಂಡು ಡ್ರಾಪ್ ಮಾಡ್ತಾರೆ. ಇವತ್ತೊಂದು ಗೆಸ್ಟ್ ಇದ್ದಾರೆ ನೋಡಿ ಯಾರಂತ. I say hi guys. ಮಾತಾ ಬಂತು.
ಸಮೋಸ ಸಮೋಸ.
ಎಲ್ಲರಿಗೆ ಹೇಗಿದ್ದೀಯಾ?
ನೀವೇನು ತುಂಬ ದಿನದ ನಂತರ ನಮ್ಮ ಮನೆಗೆ ಬಂದದ್ದು?
ಗೊತ್ತಿಲ್ಲ.
ಸ್ಕೂಲ್ ಇತ್ತಲ್ಲ ಹಾಗೆ. ಓಕೆ.
ಬ್ಯಾಡ್ಮಿಂಟನ್ ಕ್ಲಾಸ್ ಗೊತ್ತಿಲ್ಲ ನನಗೆ.
ಬ್ಯಾಡ್ಮಿಂಟನ್ ಕ್ಲಾಸ್ ಬೇರೆ ಎಂತ ಉಂಟು ನಿಮಗೆ? ದೇವರ ದಯೆ ಇಷ್ಟು ಕನ್ನಡ ಮಾತಾಡ್ತಾ ಇದ್ದಾಳೆ, ಇಲ್ಲದ್ರೆ ಕನ್ನಡವೇ ಬರ್ತಿರ್ಲಿಲ್ಲ.
ಇಲ್ಲಿ ಕದ್ರಿ ಬಿಡ್ಬೇಕಾ?
ಡ್ರೈವಿಂಗಲ್ಲಿ ಉಪದ್ರ ಮಾಡಲಿಕ್ಕಿಲ್ಲ ಇಬ್ಬರು ಸಹ.
ಓ ಸಾಕಿ.
ಬಾಯ್ ಬಾಬ್ಲು.
ಹೋಗಮ್ಮ ಹೋಗ್ತಾ ಸತ್ತಲ್ಲ.
ಅಮ್ಮದೆಣ್ಣೆಯಿ ಅಮ್ಮದೆಣ್ಣೆ ತುಲೆ. ಏನ ತೇ ಏನ ಬಿತ್ತರು ಕೈಚ ಕೈಚ. ನಾನಿಲ್ಲಿ ನಾಯಿಗೆ ಊಟ ಹಾಕಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಸೊ ಬೆಕ್ಕಿಗೆ ಸಹ ಒಟ್ಟಿಗೆ ಊಟ ಹಾಕೋದು. ಹಾಗೆ ಹಾಕುವಾಗ ನನ್ನ ಜೊತೆಲಿ ನೋಡಿ ಯಾರು ಬೊಬ್ಬೆ ಹೊಡಿತಾ ಇದ್ದಾರೆ ಅಂತ. ಕಾಯ್ತೆ. ಹಾಂ ಹ್ಞೂ ಇವಳು ಸಹ ಆಲ್ರೆಡಿ ಬಂದಾಗಿದೆ ನೋಡಿ. ರೀಸನ್ ಏನಂದರೆ ಇದರಲ್ಲಿ ಪೆಡಿಗ್ರಿ ಉಂಟಲ್ಲ, ನಾನು ಅದಕ್ಕೆ ಡೈಲಿ ಹಾಕುವಾಗ ಇಲ್ಲಿಂದ ಒಂದೊಂದು ಹಾಕ್ತೇನೆ. ಸೊ 4 ತೆಗೆಯುವುದು, 2 ಮಿಲಿಗೆ, ಆಮೇಲೆ ಒಂದೊಂದು ಬೆಳ್ಳುಳ್ಳಿ ಮತ್ತು ಕಲ್ಲುವಿಗೆ. ಕಾಯ್ತೆ ಮುರ್ರ್ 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 ಶೆಲ್ಲೆ ಕೈ ಎಶದ. ಓ ಸೇಮ್ ಇದೇ ಪೆಡಿಗ್ರಿಯನ್ನು ನಾನು ಪೌಡ್ರ್ ಮಾಡಿ ಬೆಕ್ಕು ಮರಿಗಳಿಗೆ ಸಹ ಹಾಕುದು. ಸೊ ಬೆಕ್ಕು ಮರಿಗಳಲ್ಲ, ಇಷ್ಟು ನೋಡಿ ಇಷ್ಟು ದೊಡ್ಡದಾಗಿದ್ದಾರೆ ಇಬ್ಬರು ಸಹ. ಇಲ್ಲೊಂದುಂಟು, ಇಲ್ಲೊಂದುಂಟು. ಸೊ ಹಾಗೆ ಅವುಗಳಿಗೆ ಸ್ವಲ್ಪ ಸ್ವಲ್ಪ ಊಟ ಹಾಕಿ ಮತ್ತೆ ನಾಯಿಗಳಿಗೆ ಊಟ ಹಾಕುದು. ಇವಳು ನೋಡಿ ವೆಯ್ಟ್ ಮಾಡ್ತಾ ಇದ್ದಾಳೆ ಊಟಕ್ಕೆ. ಚಲ ಚಲ ಚಲ, ಹಾಂ ಚಲ ಚಲ. ಏ ಮಲ್ದಿ ಮಲ್ದಿ ಮಲ್ಲಿ ಮಲ್ಲಿ ಮೋಲಿ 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 ಜು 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 ಜು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜೋರು ಮಳೆ ಉಂಟು. ಹಾಗೆ ನಮಗೆ ಸ್ಕೂಲಿಗೆ ರಜೆ ಕೊಟ್ಟಿದ್ದಾರೆ. ಇವತ್ತು ನಾನು ಮನೆಯಲ್ಲೇ ಇದ್ದೇನೆ ನೋಡಿ. ಸೊ ಮಳೆ ನಿಂತಿತ್ತು, ಹಾಗಾಗಿ ಈಗ ನಾಯಿಯನ್ನು ಬಿಡಲಿಕ್ಕೆ ಬಂದಿದ್ದೇನೆ ನಾನು. ಇಲ್ಲದಿದ್ದರೆ ಅವುಗಳು ಒದ್ದೆ ಆಗ್ತವೆ. ಹಾಗೆ ತೋ ಟಾಟಾ ದುಬ್ಬಮ್ಮ ದುಬ್ಬಮ್ಮ. ಒಂದು ಆಫೀಸಿಗೆ ಹೊರಟಾಯ್ತು ನೋಡಿ. ಟಾಟಾ ಬತ್ತಿ ಇಲ್ಲ ಎಂತ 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 ಮೀಜನ್ನೇ ಆಶಾ. ನಾಯಿ ಉಂಟು ಮೇಲೆ, ಜಾಗ್ರತೆ. ಗುಂಡು ನೋಡಿ ಹೊರಡೋ ಅರ್ಜೆಂಟಲ್ಲಿ ಫೋನನ್ನು ಬಿಟ್ಟು ಹೋಗಿದ್ರು. ಸೊ ಈಗ ಕೊಡಲಿಕ್ಕೆ ಬಂದಿದ್ದೇನೆ. ಏ ಏ ಏ ಏ ಏ ಇವಳು ಬಂದಾಯಿತು, ಒಳಗೆ ಹೋಗಿ ಆಯಿತು ನೋಡಿ. ಊಟ ಕೊಡು ಅಂತ ದನ್ನೇಮಿ. ಆಯ್ತಾ ಆಯ್ತು ಆಯ್ತು ಆಯ್ತಾ ಶಾ ಆಯ್ತಾ ಶಾ. ಮುಕ್ಲಾಗಲಿ ಪಾಪ ಚಮ್ಮಂಜಿ ಮಾಜೆ.
ಬಬ್ಲು ಮೋಚು ಬುಜು ಜೂ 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 ಕೈಶ ದುಬಮ್ಮ ಮಾಮಮ್ ಕೆಲ್ತಾನ ಆಟೋ ಚುನಾಯ್ ನೇಮಜೆ ಕೈಶ. ನಾವು ಮಳೆಗಾಲ ಸ್ಟಾರ್ಟ್ ಆಗಬೇಕಾದ್ರೆ ಗಿಡವನ್ನೆಲ್ಲ ಕಟ್ ಮಾಡಿದ್ವಿ, ನಿಮಗೆ ತೋರಿಸಿದ್ದೇನೆ. ಅದರ ನಂತರ ನಾನು ವ್ಲಾಗ್ ಮಾಡಿದ್ದು ಕಡಿಮೆ. ಸೊ ಸ್ಕೂಲಲ್ಲಿ ತುಂಬ ಕೆಲಸ ಇರ್ತದೆ, ಹಾಗಾಗಿ ಆಗೋದಿಲ್ಲ ಮಾಡಲಿಕ್ಕೆ. ಫ್ರೀ ಇದ್ದಾಗ ಮಾತ್ರ ವೀಡಿಯೋ ಮಾಡಿ ಹಾಕ್ತೇನೆ. ಸೊ ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಗಿಡ ಕೂಡ ಹಾಗೇನೆ ನೋಡಿ, ನಾನು ಅವತ್ತು ತೋರಿಸಿದಾಗ ಕಟ್ ಮಾಡಿದ್ದಿತ್ತು, ಇಲ್ಲಿಂದ ಕಟ್ ಮಾಡಿದ್ದು. ಸೊ ಈಗ ಚಂದ ಮಾಡಿ ಚಿಗುರಿ ಬಂದಿದೆ. ಇಲ್ಲಿ ಇನ್ನೊಂದು ಗಿಡವನ್ನು ಗುಂಡು ಅರ್ಧದಿಂದಲೇ ಕಟ್ ಮಾಡಿದ್ರು ನೋಡಿ, ಇಲ್ಲಿಂದ ಕಟ್ ಮಾಡಿದ್ದು. ಹಾಗಾಗಿ ಇದು ಕೂಡ ಚಂದ ಚಿಗುರಿ ಬಂದಿದೆ. ನಮ್ಮ ಮನೆಯ ತೋಟದಲ್ಲಿ ಫುಲ್ ಈ ಥರ ಹುಲ್ಲು ಬಂದಿದೆ. ಆ್ಯಕ್ಚುಲಿ ಮಳೆಗಾಲದಲ್ಲಿ ಈ ಥರ ಹುಲ್ಲು ಬರ್ತದೆ. ನಾವು ಅದನ್ನು ಒಂದು ಸಾಧಾರಣ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಕೀಳಲಿಕ್ಕೆ ಶುರು ಮಾಡ್ತೇವೆ. ಈ ಸಲ ಸ್ವಲ್ಪ ಬೇಗನೆ ಕೀಳಲಿಕ್ಕೆ ಶುರು ಮಾಡಿದ್ದಾರೆ ಮಾಮ ಮತ್ತು ಮಾಮಿ. ಸೊ ಇಲ್ಲೆಲ್ಲ ಅಲ್ಲ, ಮನೆಯ ಆಚೆ ಎಲ್ಲ ಹುಲ್ಲಾಗಿದೆ, ಅದನ್ನೆಲ್ಲ ತೆಗಿತಾ ಇದ್ದಾರೆ. ಸೊ because ಸ್ವಲ್ಪ ಜಾಗ ಇರೋದು ನಮಗೆ, ಆ ತೋಟದಲ್ಲಿ ಇದೆಲ್ಲ ಹುಲ್ಲನ್ನು ನಾವೇ ಕಿತ್ತು ತೆಗೆಯೋದು. ಫ್ರೀ ಇದ್ದಾಗ ಕೀಳ್ತೇವೆ ಕೂತು. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲಿ ಪಪ್ಪಾಯ ಇರ್ತದೆ. ಸೊ ಬಟ್ ನೋಡಿ ಇದು ಚಂದನೇ ಉಂಟು, ಬಟ್ ಹಣ್ಣಾಗ್ಲಿಕ್ಕೆ ಆಗುವಾಗ ಹೀಗೆ ಆಗ್ತದೆ, ತುಂಬ ಸಿಹಿ ಉಂಟು. ಇದು ಅಶ್ವಿನಿ ಅಕ್ಕನ ಮನೆಯ ಪಪ್ಪಾಯ ಗಿಡ. ಆದರೆ ಈ ಥರ ಯಾಕೆ ಆಗ್ತದೆ, ಇದಕ್ಕೆ ಏನಾದರೂ ಮೆಡಿಸಿನ್ ಉಂಟಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ನಾನು ಅಪ್ಲೈ ಮಾಡಿ ಟ್ರೈ ಮಾಡಿ ನಿಮಗೆ ರಿಸಲ್ಟ್ ಹೇಳ್ತೇನೆ. ಯಾರೋ ಒಬ್ಬರು ನನಗೆ ಕಮೆಂಟಲ್ಲಿ ಕೇಳಿದರು, ನೀವು ಪೆಪ್ಪರ್ ಗಿಡ ಯಾಕೆ ಹಾಗೆ ನೆಡೋದು ಅಂತ. ಆ್ಯಕ್ಚುಲಿ ನಾವು ಇದನ್ನು ಯೂಟ್ಯೂಬಲ್ಲಿ ನೋಡಿ ಮತ್ತು ಕೃಷಿ ಇಲಾಖೆಯಲ್ಲಿ ಕೇಳಿ ಈ ಥರ ಟ್ರಯಲ್ ಮಾಡಿದ್ದು. ಆ್ಯಕ್ಚುಲಿ ಇದು ಸಕ್ಸಸ್ ಆಗ್ತಾ ಉಂಟು ನೋಡಿ. ಸೊ ಈ ಥರ ನೆಟ್ಟದ್ದುಂಟು, ಈ ಥರ ಪೈಪ್ ಮೇಲೆ ಅಟ್ಯಾಚ್ ಆಗಿ ಹೋಗ್ತಾ ಇರ್ತದೆ. ಇಲ್ಲಿ ನೋಡಿ, ಇಲ್ಲಿ ಪೈಪನ್ನು ಹಿಡ್ಕೊಂಡಿದೆ ಅದು. ಸೊ ಹೀಗೆ ಹೋಗಿದೆ. ನಿಮಗಾಗ ಹೇಳಿದೆ ನಮ್ಮ ಮನೆಯಲ್ಲಿ ಹುಲ್ಲು ತೆಗಿಲಿಕ್ಕೆ ನಾವು ಶುರು ಮಾಡಿದ್ದೇವೆ ಅಂತ. ಆ್ಯಕ್ಚುಲಿ ಇಲ್ಲಿ ಶುರು ಮಾಡಿದ್ದಾರೆ ನೋಡಿ ಮಾಮ ಮತ್ತು ಮಾಮಿ. ಅದೇ ರೀತಿ ಹುಲ್ಲು ಸೇಮ್ ಇಲ್ಲಿ ಕೂಡ ಇತ್ತು ಇಷ್ಟು. ಸೊ ಪ್ರತಿದಿನ ಸ್ವಲ್ಪ ಸ್ವಲ್ಪ ಹೊತ್ತು ಕೂತು ತೆಗಿತಾರೆ. ಆ್ಯಕ್ಚುಲಿ ಇದು ಹುಲ್ಲಲ್ಲ, ಇದು ಪೂಜನ ಮನೆಯಿಂದ ತಂದ ಗೆಣಸಿನ ಗಿಡ. ಇದರಲ್ಲಿ ಆಗ್ತದೆ ಇಲ್ಲವೋ ಗೊತ್ತಿಲ್ಲ, ಬಟ್ ಒಂದು ಟ್ರಯಲಿಂಗ್ ನೆಟ್ಟದುಂಟು. ಸೊ ಅವತ್ತು ಬಿದ್ದ ಗೇರು ಬೀಜದ ಮರ ನೋಡಿ, ಅದೆಲ್ಲ ಚಿಗುರ್ಲಿಕ್ಕೆ ಶುರುವಾಗಿದೆ. ಆ್ಯಕ್ಚುಲಿ ನಾನು ಈ ಥರ ಅದನ್ನು ಫಸ್ಟ್ ಟೈಮ್ ನೋಡಿದ್ದು. ಭಾಗ್ಯದಲ್ಲೆಲ್ಲ ಗೇರು ಮರ ಬೀಳ್ತಾ ಇತ್ತು, ಆದರೆ ಅದು ಬಿದ್ದದ್ರಲ್ಲಿ ಮತ್ತೆ ಚಿಗುರುದನ್ನು ನೋಡಿರಲಿಲ್ಲ. ಆದರೆ ಇನ್ನು ಇದನ್ನು ನೆಡಲಿಕ್ಕೆಲ್ಲ ಆಗೋದಿಲ್ಲ, ವೇಸ್ಟ್. ಸೊ ಸ್ವಲ್ಪ ಟೈಮ್ ಆದಮೇಲೆ ಒಣಗಿದ ಮೇಲೆ ನಾವು ಬೆಂಕಿ ಒಲೆಗೆ ಹಾಕ್ತೇವೆ. ಇವತ್ತು ನಾನು ಮಧ್ಯಾಹ್ನಕ್ಕೆ ಹುರುಳಿಕಾಳು ಮತ್ತು ಬಸಳೆ ಹಾಕಿ ಪದಾರ್ಥ ಮಾಡಲಿಕ್ಕಿದ್ದೇನೆ. ಸೊ ಹಾಗಾಗಿ ಈಗ ಹುರುಳಿಕಾಳನ್ನು ಹುರಿತಾ ಇದ್ದೇನೆ. ನೋಡಿ, ಇದೆಲ್ಲ ತಪ್ಪಿ ತಪ್ಪಿ ಒಂದೊಂದು ಬಿದ್ದಿರ್ತದೆ ಅದರೊಳಗೆ. ಇದನ್ನೆಲ್ಲ ನಾವು ತಿನ್ನೋದಿಲ್ಲ, ಖಾಲಿ ಹುರುಳಿಕಾಳನ್ನು ಮಾತ್ರ ತಿನ್ನೋದು.
ನೋಡು ನನ್ನ ಕೂದಲು.
ನೋಡ, ಓಹೋ, ಉದ್ದ ಬಂದಿದೆ, ಚಂದ ಸ್ಟೈಲ್ ಮಾಡಿ ಕಟ್ಟಿದ್ದಾರೆ ಇವತ್ತು.
ನನ್ನ ಗಂಡ ಹುಷಾರಾಗಿದ್ದಾರೆ.
ಮಮ್ಮಿಯವರು ಇವತ್ತು ಕ್ಯಾಂಟೀನಿಗೆ ಹೋಗ್ಲಿಕ್ಕೆ ಉಂಟು, ಹಾಗೆ ಹೋಗ್ತಾ ಇದ್ದಾರೆ ನೋಡಿ. ಇವರಿಲ್ಲಿದ್ದಾರೆ, ಮಾಮ ಆಲ್ರೆಡಿ ಮೇಲೆ ಹೋಗಿ ಆಯಿತು.
ಇದನ್ನು ಕೊಟ್ಟು ಆಯ್ತಾ ಹೊರಗೆ.
ಆಯಿತು,
ನನ್ನ ಮಗದು ಇದು ಬೇರೆ ಬೇರೆ ಸಾಕ್ಸ ಒಂದೇ.
ಸೇಮ್ ಸಾಕ್ಸು ತೊಳಿವ.
ಬಾಯ್ ಕಣೆ.
ಆಯ್ತು ಆಯಿತು. ಇಬ್ಬರು ಸಹ ಆರ್ಮಿ ಕ್ಯಾಂಟೀನಿಗೆ ಹೋಗ್ತಾ ಇದ್ದಾರೆ, ಕೆಲವೊಂದು ಮನೆ ಬಳಕೆ ಐಟಮ್ಗಳನ್ನು ತರಲಿಕ್ಕೆ. ಕೋಣ್ಗೆಲೆ ಬಾಬು, ಕೋಂಗೆಲೆ ಅಮ್ಮ, ಅಮ್ಮ ಕಿಶ ಅಮ್ಮ ಏ ಮಣ ಎಂತ ಮನ ಮಳೆ ಚೋಡುಂಗೆಲೆ ಮಣ. ಏ ಚಲ ಚಲ ಬಿತ್ತರ ಬಿತ್ತರ ಚಲ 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 ತೈ ಜಾವಲ್ ನಾಯಿ, ತೈ ಜಾವಲ್ ನಾಯಿ ಪೆಟ್ಟಗಲ್ತ ಚಲ ಚಲ ಬಿತ್ತರ ಹ್ಞೂ ಚಲ. ಬೆಳಗ್ಗೆಯಿಂದ ಜೋರು ಮಳೆ ಬರ್ತಾ ಇತ್ತು, ಒಂದು ಒಂದು 1.5 ಗಂಟೆ ಮಳೆ ಇತ್ತು. ಅದರ ನಂತರದಲ್ಲಿ ಮಳೆಯೇ ಇಲ್ಲ ಮಂಗಳೂರಲ್ಲಿ. Because ಯಾವಾಗಲೂ ಹಾಗೆಯೇ ನಮ್ಮ ಜಿಲ್ಲೆಯಲ್ಲಿ DC ರಜೆ ಕೊಟ್ಟ ದಿನ ಮಳೆಯೇ ಇರುವುದಿಲ್ಲ. ಆ್ಯಕ್ಚುಲಿ ನಿನ್ನೆ ಎಲ್ಲ ಫುಲ್ ಮಳೆ ಇತ್ತು. ಸಂಜೆ ಹೊತ್ತಿಗೆ ಏನು ಮಾಡ್ತಾರೆ, ನಾಳೆ ಸಹ ಮಳೆ ಇರ್ಬೋದು, ರೆಡ್ ಅಲರ್ಟ್ ಉಂಟು ಅಂತ ಹೇಳಿ ಅವರು ಡಿಸಿಷನ್ ಮಾಡಿ ಎಲ್ಲರೂ ಮೀಟಿಂಗ್ ಮಾಡಿಕೊಂಡು ರಜೆ ಕೊಡ್ತಾರೆ. ನೈಟ್ ನಮಗೆ ರಜೆ ಡಿಕ್ಲೇರ್ ಆಗ್ತದೆ, ಮಾರನೇ ದಿನ ಬೆಳಗ್ಗೆ ಸ್ವಲ್ಪ ಮಳೆ ಬರ್ತದೆ, ಆಮೇಲೆ ಇಡೀ ದಿನ ಮಳೆಯೇ ಇರುವುದಿಲ್ಲ ನೋಡಿ. ಇವತ್ತು ಸಹ ಹಾಗೆ ಬೆಳಗ್ಗೆ ಜೋರು ಮಳೆ ಇತ್ತು, ಇವಾಗ ಮಳೆನೇ ಇಲ್ಲ. ಸೊ ಮಳೆ ನಿಂತಾಯಿತು, ಈಗ ಬಿಸಿಲು ಬರಲಿಕ್ಕೆ ಸ್ಟಾರ್ಟ್ ಆಯಿತು ನೋಡಿ. ಇಲ್ಲಿ ಸ್ವಲ್ಪ ಸ್ವಲ್ಪ ಬಿಸಿಲು ಬರಲಿಕ್ಕೆ ಶುರುವಾಗಿದೆ. ನಾನು ಆಗಲೇ ನಿಮಗೆ ಹೇಳಿದ್ದೆ ಇವತ್ತು ಬಸಳೆ ಮತ್ತು ಹುರುಳಿಕಾಳು ಹಾಕಿ ಪದಾರ್ಥ ಮಾಡಲಿಕ್ಕೆ ಉಂಟು ಅಂತ. ಹುರುಳಿಕಾಳನ್ನು ಮೊದಲೇ ಫ್ರೈ ಮಾಡಿಕೊಂಡು ಸ್ವಲ್ಪ ಪೌಡ್ರ್ ಮಾಡಿಕೊಂಡು ಇದರದ್ದು ದಂಡು ಉಂಟು ನೋಡಿ, ಬಸಳೆಯ ದಂಡು, ಮತ್ತು ಅದನ್ನು ಕುಕ್ಕರಲ್ಲಿ ಬೇಯಿಸೋದು. ಆಮೇಲೆ ಬಸಳೆ ಸೊಪ್ಪನ್ನು ಇದಕ್ಕೆ ಹಾಕಿ ಒಟ್ಟಿಗೆ ಬೇಯಿಸುವಂಥದ್ದು. ಸೊ ಹಾಗೆ ಈ ಥರ ಮಾಡಿ ಇಟ್ಟಿದ್ದೇನೆ. ಇನ್ನು ಮಸಾಲೆಯನ್ನು ಗ್ರೈಂಡ್ ಮಾಡಿ ಹಾಕಿದೆ ಆವಾಗಲೇ. ಸೊ ಅದನ್ನಿನ್ನು ಮಿಕ್ಸ್ ಮಾಡೋದು. ಆದರೆ ಇಲ್ಲಿ ನಮ್ಮ ತುಳುನಾಡಿನಲ್ಲಿ ತುಂಬ ಫೇಮಸ್ ಇದು ಪದಾರ್ಥ, ಬಸಳೆ ಮತ್ತು ಕುಡು ಸಾರು ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ನಾನು ಅದನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಮಿಕ್ಸಿ ಜಾರಲ್ಲಿ ಯಾವಾಗಲೇ ಮಸಾಲೆಯನ್ನು ಗ್ರೈಂಡ್ ಮಾಡಿ ಇಟ್ಟಿದ್ದೆ. ಸೊ ಇದನ್ನೇನೀಗ ಇದಕ್ಕೆ ಮಿಕ್ಸ್ ಮಾಡುವಂಥದ್ದು. ಮಾಮಿ ಆಲ್ರೆಡಿ ಹೇಳಿ ಹೋಗಿದ್ದಾರೆ, ತೆಳು ಮಾಡಬೇಡ, ದಪ್ಪ ದಪ್ಪ ಇರಲಿ ಪದಾರ್ಥ ಅಂತ. ಹಾಗೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡೋದು ಇದಕ್ಕೆ. ನಾನಿಲ್ಲಿ ಮಸಾಲೆಯನ್ನು ಹಾಕಿ ನೀರನ್ನೆಲ್ಲ ಮಿಕ್ಸ್ ಮಾಡಿ ಆಯಿತು. ಸೊ ಸಾಧಾರಣ ಇಷ್ಟಾದರೂ ದಪ್ಪ ಬೇಕು, ಇಲ್ಲದೆ ತಿನ್ನಲಿಕ್ಕೆ ಚೆಂದ ಆಗೋದಿಲ್ಲ ಪದಾರ್ಥ. ಇದು ಚೆನ್ನಾಗಿ ಕುದಿ ಬರಬೇಕು, ಅಲ್ಲಿಯ ತನಕ ಇದಕ್ಕೊಂದು ಪಾತ್ರೆಯನ್ನು ಮುಚ್ಚಿ ಇಡ್ತೇನೆ.
ಯಾವಾಗಲೂ ಫುಲ್ಲು ಮುಚ್ಚಿಡಲಿಕ್ಕಿಲ್ಲ. ಆ್ಯಕ್ಚುಲಿ ಇದು ವಿಷಯ ನನಗೆ ಗೊತ್ತಿರಲಿಲ್ಲ, ನನ್ನ ಮಾಮಿ ನನಗೆ ಹೇಳಿಕೊಟ್ಟದ್ದು. Because ಸ್ವಲ್ಪ ಕುದಿಯುವಾಗ ಗಾಳಿ ಹೊರಗಡೆ ಬರಬೇಕಂತ, ಇಲ್ಲದಿದ್ದರೆ ಫುಲ್ ಹೊರಗೆ ಬರ್ತದೆ ಪದಾರ್ಥ ಅಂತ. ಹಾಗಾಗಿ ಈ ಥರ ಅರ್ಧ ಕ್ಲೋಸ್ ಮಾಡಿಟ್ಟು ಇನ್ನು ನಾನು ಪಾತ್ರೆ ವಾಶ್ ಮಾಡಲಿಕ್ಕೆ ಹೋಗಬೇಕು. ಇದನ್ನು ಮಂಗಳೂರಲ್ಲಿ ಧೂಪ ಅಥವಾ ಲೋಬನ ಅಂತ ಕರೀತಾರೆ. ಸೊ ಇದು ಒಂದು ಮರದಿಂದ ಸಿಗುವಂಥದ್ದು. ಇದನ್ನು ನಾನು ಸುಬ್ರಹ್ಮಣ್ಯಕ್ಕೆ ಹೋಗಿದ್ದಾಗ ಪೇಟೆಯಿಂದ ತಂದದ್ದು. ಆ್ಯಕ್ಚುಲಿ ಕಾಡಲ್ಲೆಲ್ಲ ಸಿಗ್ತದೆ, ತೆಗೆಯುವಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ ನಾನು ಕಾಡಿಂದ ತರದೇ ಪೇಟೆಗೆ ಹೋಗಿದ್ದಾಗ ತಗೊಂಡು ಬಂದಿದ್ದೇನೆ. ಸೊ ಅದನ್ನು ಯಾಕೆ ಯೂಸ್ ಮಾಡ್ತೇವೆ ಅಂದರೆ, ಈ ಥರ ಕೆಂಡವನ್ನು ತಂದು ಸೊ ಅದ್ರ ಮೇಲೆ ಒಂದೆರಡು ಪೀಸ್ ಹಾಕಿದರೆ ಸಾಕು, ಅಥವಾ ಪೌಡ್ರ್ ಮಾಡಿ ಹಾಕಿದರೂ ಆಗ್ತದೆ. ಈ ಥರ ಮನೆ ತುಂಬ ಹೊಗೆ ತುಂಬಲಿಕ್ಕೆ ಬೇಕಾಗ್ತದೆ. ನೋಡಿ, ಮಳೆಗಾಲದಲ್ಲಿ ನಮ್ಮ ಮನೆಯ ಸುತ್ತಮುತ್ತ ಫುಲ್ಲು ಸೊಳ್ಳೆ ಬರ್ತದೆ, ತುಂಬಾ ಸೊಳ್ಳೆ ಕಚ್ತದೆ. ಹಾಗಾಗಿ ಅವುಗಳಿಂದ ರಕ್ಷಣೆ ಪಡೀಲಿಕ್ಕೆ ಮನೆಯೊಳಗೆ ಹೊಗೆ ಹಾಕೋದು. ಬೇರೆ ಎಲ್ಲ ಹೊಗೆ ಹಾಕಿದರೆ ಕೆಮ್ಮು ಸ್ಟಾರ್ಟ್ ಆಗ್ತದೆ, ಇದು ಹಾಕಿದರೆ ಏನಾಗೋದಿಲ್ಲ. ಇವತ್ತು ಸಂಜೆ ಸ್ಪೆಷಲ್ ತಿಂಡಿ ಮಸಾಲೆ ಪುರಿ. ಹಾಗೆ ಇಲ್ಲಿ ನಾನು ಆಲೂಗಡ್ಡೆ ಮತ್ತು ಬಟಾಣಿಯನ್ನು ಕುಕ್ಕರಲ್ಲಿ ಬೇಯಿಸಿಟ್ಟಿದ್ದೀನಿ. ಈಚೆ ಬದಿಯಲ್ಲಿ ಮಸಾಲೆ ಎಲ್ಲ ಹಾಕಿ ಆಯಿತು. ಸೊ ಇದನ್ನಿನ್ನು ಮಸಾಲೆ ಪುರಿಗೆ ಮಸಾಲವನ್ನು ರೆಡಿ ಮಾಡಿಕೊಳ್ಳಬೇಕು. ಇಲ್ಲಿ ಗ್ರೈಂಡ್ ಮಾಡಿದ ಮಸಾಲೆಯನ್ನು ನಾನು ಕುದೀಲಿಕ್ಕೆ ಇಟ್ಟಿದ್ದೇನೆ. ಆಮೇಲೆ ಇದನ್ನು ಇಲ್ಲಿಗೆ ಮಿಕ್ಸ್ ಮಾಡೋದು, ಆಗ ಮಸಾಲೆ ಪುರಿಯ ಮಸಾಲೆ ರೆಡಿ ಆಗ್ತದೆ. ಮಸಾಲೆ ಪುರಿಯ ಪೂರಿಯನ್ನು ನಾನು ಇಲ್ಲಿ ಎಣ್ಣೆಗೆ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಇಲ್ಲಿ ಆಯಿತು ನೋಡಿ, ರೆಡಿ ಮಾಡಿ ಇಟ್ಟಿದ್ದೇನೆ ಆಲ್ರೆಡಿ.
ಮಸಾಲೆ ಪುರಿ ರೆಡಿಯಾಗಿ ಆಯಿತು. ಈಗ ನಾನಿಲ್ಲಿ ತಿಂತಾ ಇದ್ದೇನೆ. ಸೊ ಇವತ್ತಿನ ನನ್ನ ಪುಟ್ಟ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಲ್ಲೇ ಇರುವಂತಹ ಬೆಲ್ಲೈಕಾನ್ ಒತ್ತಿ. ಮುಂದಿನ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಟೇಕ್ ಕೇರ್, ಬಾಯ್. ನನ್ನ ಮುಂದಿನ ವ್ಲಾಗು ಭಾಗ್ಯದ್ದಿರ್ತದೆ. Because Anusha ಮತ್ತು ಗಣಿಬಾವ ಬ್ಯಾಂಗ್ಳೂರಿಗೆ ಹೋಗಿದ್ದಾರೆ. ಆದ ಕಾರಣಕ್ಕೋಸ್ಕರ ನಾನು ಕೂಡ ಭಾಗ್ಯಕ್ಕೆ ಬಂದಿದ್ದೇನೆ, ಅಪ್ಪನ ಜೊತೆಯಲ್ಲಿ ಇದ್ದೇನೆ. ಸೊ ಆ ವ್ಲಾಗನ್ನು ಸಹ ನೀವು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you for watching.